Hello friends, welcome to Tech for Genius. ನಾನು ವಿಜಯ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ Android Mobile ಇರುವಂಥ ಕೆಲವೊಂದು ಸೀಕ್ರೆಟ್ hidden settings ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಇಷ್ಟು ವರ್ಷದಿಂದ Android Mobile ಯೂಸ್ ಮಾಡಿರ್ಬೋದು, ಬಟ್ ಇಲ್ಲೇ ತನಕ ನೀವು ಈ ಟ್ರಿಕ್ಸ್ ಬಗ್ಗೆ, ನಿಮಗೆ ಈ ಹಿಡನ್ ಸೆಟ್ಟಿಂಗ್ಸ್ ಬಗ್ಗೆ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಸೀಕ್ರೆಟ್ ಸೆಟ್ಟಿಂಗ್ಸ್ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್, ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಇಲ್ಲಿ ಕೆಳಗೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನನ್ನು ತಪ್ಪದೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಆದಷ್ಟು ನಿಮ್ಮ ಫ್ರೆಂಡ್ಸ್ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಗುಡ್ ವಿಡಿಯೋ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದರಲ್ಲಿ ಮೊದಲನೇ ಸೆಟ್ಟಿಂಗ್ಸ್ ಬರುತ್ತೆ. ನಿಮ್ಮ ಸೆಟ್ಟಿಂಗ್ ಹೋಗಿ, ಸೊ ಸೆಟ್ಟಿಂಗ್ನಲ್ಲಿ ಅಕ್ಸೆಸಿಬಿಲಿಟಿ ಅಂತ ಇದೆಯಲ್ಲ, ಸೊ ಈ ಸೆಟ್ಟಿಂಗ್ ಹೋಗಿ, ಸಿಕ್ಕಿಲ್ಲ ಅಂದ್ರೆ ಮೇಲೆ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ ನಿಮ್ಗೆ ಸಿಗುತ್ತೆ. ಸೊ ಇದರಲ್ಲಿ ನೀವು ಲಾಸ್ಟಿಗೆ ಬಂದರೆ ಇಲ್ಲಿ ಕಲರ್ ಇನ್ವರ್ಷನ್ ಅಂತ ಇದೆ, ಇದನ್ನ ಇಲ್ಲಿ ಆನ್ ಮಾಡಿ. ಸೊ ಆನ್ ಮಾಡ್ತಿದ್ದಾಗೆ ನೋಡ್ಬೋದು ನನ್ನ ಮೊಬೈಲ್ನ ಕಲರ್ ಯಾವ ರೀತಿ ಬಂದಿದೆ ಅಂತ ಇವಾಗ. ಸೊ ನಾನೀಗ ಹೋಮ್ ಪೇಜಿಗೆ ಬರ್ತೀನಿ. ಹೋಮ್ ಪೇಜಿಗೆ ಬಂದರೆ ನೋಡ್ಬೋದು ಕಲರ್ ಫುಲ್ಲು ಚೇಂಜ್ ಆಗಿದೆ. ನನ್ನ ಅಪ್ಲಿಕೇಶನ್ ಲೋಗೋ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಫ್ರೆಂಡ್ಸ್, ಈ ಆಪ್ಷನ್ ನಿಮಗೆ ಎಲ್ಲಿ ಹೆಲ್ಪ್ ಆಗುತ್ತೆ ಅಂದ್ರೆ, ನೀವು ಹೆಚ್ಚಾಗಿ ವಾಟ್ಸಪ್ ಹಾಗೆ ಫೇಸ್ಬುಕ್ ಅನ್ನ ಯೂಸ್ ಮಾಡ್ತಿದ್ರೆ ನಿಮಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾನೀಗ ನನ್ನ ವಾಟ್ಸಪ್ ಅನ್ನು ಓಪನ್ ಮಾಡ್ತೀನಿ. ವಾಟ್ಸಪ್ ಓಪನ್ ಮಾಡಿದ್ರೆ ನೋಡ್ಬೋದು ಯಾವ ರೀತಿ ಆ ಬ್ಯಾಕ್ ಗ್ರೌಂಡ್ ಚೇಂಜ್ ಆಗಿದೆ ಅಂತ. ಸೊ ಒಟ್ಟಿನಲ್ಲಿ ಇದು ಡಾರ್ಕ್ ಥೀಮ್ ಇಲ್ಲಿ ಅಪ್ಲೈ ಆಗಿರುತ್ತೆ. ಸೊ ಈ ರೀತಿ ನೀವು ಈ ಸೆಟ್ಟಿಂಗ್ ಆನ್ ಮಾಡ್ಕೊಂಡು ವಾಟ್ಸಪ್ ಯೂಸ್ ಮಾಡಿದ್ರೆ ನಿಮ್ಮ ಡಾರ್ಕ್ ಥೀಮ್ ಅಪ್ಲೈ ಆಗುತ್ತೆ. ಸೊ ಇದರಿಂದ ಏನ್ ಲಾಭ ಅಂದ್ರೆ ನಿಮ್ಮ ಮೊಬೈಲ್ ಬ್ಯಾಟ್ರಿ ತುಂಬಾನೇ ಕಡಿಮೆ ಕನ್ಸ್ಯೂಮ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವು ಹೆಚ್ಚಾಗಿ ವಾಟ್ಸಪ್ ಫೇಸ್ಬುಕ್ ಯೂಸ್ ಮಾಡ್ತಿದ್ರೆ ಈ ಸೆಟ್ಟಿಂಗ್ ಅನ್ನು ಆನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಬಟ್ ನೀವು ಈ ಸೆಟ್ಟಿಂಗ್ ಆನ್ ಮಾಡ್ಕೊಂಡು ವಿಡಿಯೋ ನೋಡೋಕ್ಕಾಗಲ್ಲ. ಏನಕ್ಕಂತ ನಿಮಗೆ ಒಂದು ವಿಡಿಯೋನ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ವಿಡಿಯೋ ಪ್ಲೇ ಮಾಡಿದ್ರೆ ಈ ರೀತಿ ಬರುತ್ತೆ. ಸೊ ಆದ್ರಿಂದ ಈ ಸೆಟ್ಟಿಂಗ್ ಆನ್ ಮಾಡ್ಕೊಂಡು ನೀವು ವಿಡಿಯೋ ನೋಡೋಕ್ಕಾಗಲ್ಲ. ಬಟ್ ನೀವು ಫೇಸ್ಬುಕ್ ಹೆಚ್ಚಾಗಿ ಯೂಸ್ ಮಾಡಿದ್ರೆ ಈ ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸೊ ಅದೇ ರೀತಿ ಇದನ್ನ ಆಫ್ ಮಾಡ್ಬೇಕಂದ್ರೆ ಅಗೇನ್ ನೀವು ನಿಮ್ಮ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗ್ ನಲ್ಲಿ ಅಕ್ಸೆಸಿಬಿಲಿಟಿ ಸೆಟ್ಟಿಂಗ್ ನಲ್ಲಿ ಕಲರ್ ಇನ್ವರ್ಷನ್ ಅನ್ನು ನೀವು ಆಫ್ ಮಾಡಿದ್ರೆ ಮೊದಲಿನ ತರ ನಿಮ್ಮ ಮೊಬೈಲ್ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನು ಎರಡನೇ ಸೆಟ್ಟಿಂಗ್ಸ್ ಬಂದ್ಬಿಟ್ಟು ನಿಮ್ಮ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗ್ ನಲ್ಲಿ ಅಗೇನ್ ನೀವು ಅಕ್ಸೆಸಿಬಿಲಿಟಿ ಸೆಟ್ಟಿಂಗ್ ಹೋಗಿ. ಸೊ ಫ್ರೆಂಡ್ಸ್, ಇದರಲ್ಲಿ ಇಲ್ಲಿ ಒಂದು ಆಪ್ಷನ್ ನೋಡ್ಬೋದು ನೀವು, ಮ್ಯಾಗ್ನಿಫಿಕೇಶನ್ ಅಂತ. ಅದನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿಬಿಟ್ಟು ಎರಡನ್ನ ಇಲ್ಲಿ ಆನ್ ಮಾಡ್ಕೊಳ್ಳಿ. ಸೊ ಎರಡನ್ನ ಆನ್ ಮಾಡಿದ್ದೀನಿ. ಈ ಆನ್ ಮಾಡಿದ್ರೆ ನಿಮ್ಗೆ ಏನ್ ಲಾಭ ಅಂದ್ರೆ, ನೀವು ಯಾವುದೇ ಟೆಕ್ಸ್ಟ್ ಅನ್ನ, ಯಾವುದೇ ಸೆಟ್ಟಿಂಗ್ಸ್ ಅನ್ನ, ವಾಟ್ಸ್ಆಪ್ ಮೆಸೇಜ್ ಇರ್ಬೋದು, ಪ್ರತಿಯೊಂದನ್ನು ನೀವು ಝೂಮ್ ಮಾಡಿ ನೋಡ್ಬೋದು. ಸೊ ಎಸ್ಪೆಷಲಿ ಇದು ನಿಮ್ಮ ಮನೆಯಲ್ಲಿ ವಯಸ್ಸಾದವರು ಮೊಬೈಲ್ ಅನ್ನು ಯೂಸ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಎಕ್ಸಾಂಪಲ್, ನಾನು ಇವಾಗ ಟ್ರಿಪಲ್ ಕ್ಲಿಕ್ ಮಾಡ್ತೀನಿ ಅಂದ್ರೆ 3 ಬಾರಿ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡ್ತಿದ್ದಾಗೆ ನೋಡ್ಬೋದು ಫ್ರೆಂಡ್ಸ್, ನಾನು ಝೂಮ್ ಏನಿದೆ ಈಗ ಆ ಮೊಬೈಲ್ ಸ್ಕ್ರೀನ್ ಏನಿದೆ ಅದು ಝೂಮ್ ಆಗಿದೆ. ಸೊ ನನ್ನ ಎಕ್ಸಾಂಪಲ್ ಇವಾಗ ವಾಟ್ಸಪ್ಗೆ ಹೋಗ್ತೀನಿ. ವಾಟ್ಸಪ್ ಹೋಗಿ ಯಾವ್ದಾದ್ರು ಮೆಸೇಜ್ ಅನ್ನು ಓಪನ್ ಮಾಡ್ತೀನಿ.
ಫ್ರೆಂಡ್ಸ್, ಇಲ್ಲೊಂದು ನೋಡ್ಬೋದು ಒಂದು ಮೆಸೇಜ್ ಇದೆ. ನಾನು ಇಲ್ಲಿ ಟ್ರಿಪಲ್ ಟ್ಯಾಪ್ ಮಾಡ್ತೀನಿ. 3 ಬಾರಿ ಕ್ಲಿಕ್ ಮಾಡ್ತಿದ್ದಾಗೆ ನಾನು ನೋಡ್ಬೋದು ಆ ಮೆಸೇಜ್ ಏನಿದೆ ಇವಾಗ ಝೂಮ್ ಆಗಿದೆ. ಇದು ನಾನು ಆವಾಗಲೇ ಹೇಳಿದಾಗೇ ನಿಮ್ಮ ಮನೇಲಿ ವಯಸ್ಸಾದವರು ಇದ್ರೆ ಅವ್ರ ಮೊಬೈಲ್ ಯೂಸ್ ಮಾಡ್ತಿದ್ರೆ ಈ ಟ್ರಿಕ್ಸ್ ಇಂದ ಅವರು ಝೂಮ್ ಮಾಡಿ ಆರಾಮ್ಸೆ ಮೆಸೇಜ್ ಅನ್ನು ಓದ್ಬೋದು. ಹಾಗೆ ಮತ್ತೆ 3 ಬಾರಿ ಕ್ಲಿಕ್ ಮಾಡಿದ್ರೆ ಅದು ಝೂಮ್ ಔಟ್ ಆಗುತ್ತೆ. ಇದು ನೀವು ಅಗೇನ್ ಆಫ್ ಮಾಡ್ಬೇಕಂದ್ರೆ ನಿಮ್ಮ ಸೆಟ್ಟಿಂಗ್ ಹೋಗಿ, ಅಲ್ಲಿ ಎಸ್ಟಾಬ್ಲಿಷ್ ಸೆಟ್ಟಿಂಗ್ ಹೋಗಿ, ಇಲ್ಲಿ ಮ್ಯಾಗ್ನಿಫಿಕೇಶನ್ ಹೋಗಿ ಇವೆರಡನ್ನ ಇಲ್ಲಿ ಆಫ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಇನ್ನು ಮೂರನೇ ಸೆಟ್ಟಿಂಗ್ಸ್ ಬಂದ್ಬಿಟ್ಟು ನಿಮ್ಮ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗ್ನಲ್ಲಿ ಎಸ್ಟಾಬ್ಲಿಷ್ ಸೆಟ್ಟಿಂಗ್ ಹೋಗಿ, ಸೊ ಇಲ್ಲೊಂದು ಆಪ್ಷನ್ ನೋಡ್ಬೋದು, ಪವರ್ ಬಟನ್ ಎಂಡ್ಸ್ ಕಾಲ್ ಅಂತ ಇದೆಯಲ್ಲ, ಇದನ್ನು ಆನ್ ಮಾಡ್ಕೊಳ್ಳಿ. ಸೊ ಇದನ್ನು ಆನ್ ಮಾಡಿದ್ರೆ ನಿಮ್ಗೆ ಏನು ಲಾಭ ಅಂದ್ರೆ, ನಿಮಗೆ ಯಾವುದೇ ಇನ್ಕಮಿಂಗ್ ಕಾಲ್ ಬಂದಾಗ ನಿಮ್ಮ ಪವರ್ ಬಟನ್ ನೀವು ಯೂಸ್ ಮಾಡಿಕೊಂಡು ನೀವು ಕಾಲನ್ನು ಕಟ್ ಮಾಡ್ಬೋದು. ಅಂದ್ರೆ ನೀವು ಬ್ಯುಸಿ ಇದ್ದಾಗ ಅಥವಾ ಕಾಲ್ ರಿಸೀವ್ ಮಾಡೋಕೆ ನಿಮಗೆ ಇಷ್ಟ ಇಲ್ಲ ಅಂದ್ರೆ ಡೈರೆಕ್ಟಾಗಿ ನೀವು ನಿಮ್ಮ ಮೊಬೈಲ್ ಪವರ್ ಬಟನ್ ಒಮ್ಮೆ ಕ್ಲಿಕ್ ಮಾಡಿದ್ರೆ ಕಾಲ್ ಏನಿದೆ ಅದು ಆಟೋಮೆಟಿಕ್ಲಿ ಕಟ್ ಆಗುತ್ತೆ. ಫ್ರೆಂಡ್ಸ್, ಇದು ಒಂದು ಟ್ರಿಕ್ಸ್ ನಿಮಗೆ ಕೆಲವೊಂದು ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ Android Mobile ಇರುವಂಥ 3 ಸೆಟ್ಟಿಂಗ್ಸ್ಗಳು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಗುಡ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.